ಮಾಡಬಾರದ್ದು. ಅವು ಹೆಂಗಾಗಿರ್ತಾವ? ತಿಳಿದು ಆಗಿರ್ತಾವ, ಒಮ್ಮೆ ತಿಳಿಲಾರ್ದನೂ ಆಗಿರ್ತಾವ. ನೀನು ತಿಳಿದಾದರೂ ಮಾಡು, ತಿಳಿಲಾರ್ದಾರ ಮಾಡು, ಆದ್ರೆ ಪಾಪದ ಫಲ ಮಾತ್ರ ನಮ್ಮನ್ನು ಬಿಡಲ್ಲ. ಹಂಗಾದ್ರೆ ಅವು ಎಲ್ಲಿಂದ ಅಕ್ಕವ್ರಿ ಪಾಪಗಳು? ಬೇಕಲ್ಲ, ಅಕ್ಕವು ಅಂದ್ವಿ, ತಿಳಿದಕ್ಕವು ತಿಳಿಲ್ದಕ್ಕವು ಅಂದ್ವಿ. ಅವು ಆಗಬೇಕಾದ್ರೆ ಪಾಪಗಳ ಮೂಲ ಈ ಮಾನವನಲ್ಲಿ ಎಲ್ಲಿದೆ? ಎದರಿಂದ ಪಾಪಗಳಕ್ಕಾವಂದ್ರ ನಮ್ಮಲ್ಲಿ ಮೂರು ವ್ಯವಸ್ಥೆ ಅದಾವ, ಅವಕ್ಕೆ ತ್ರಿಕರಣಗಳು ಅಂತ ಕರೆದಾರ. ಪಾಪಗಳಾಗೋದೇ ತ್ರಿಕರಣಗಳಿಂದ. ಯಾವುದು? ಕಾಯೇನ ವಾಚ ಮನಸ್ಸ. ಪಾಪ ಮಾಡೋದು ಎಲ್ಲಿಂದ ಅಂದ್ರೆ ಕಾಯ, ವಾಚ, ಮನಸ್ಸು. ಇವು ಮೂರು ನೋಡ್ರಿ ಪಾಪ ಮಾಡಕ್ಕೆ ಹಚ್ಚು. ಕಾಯ ಅಂದ್ರೆ ದೇಹ, ವಾಚ ಅಂದ್ರೆ ವಾಕ್ಯ ಮಾತಿನಿಂದ, ಮನಸ್ಸ ಅಂದ್ರೆ ಮನಸ್ಸಿನಿಂದ. ಮೂರು ತ್ರಿಕರಣಗಳು ನಮ್ಮನ್ನು ಪಾಪಕ್ಕೆ ಗುರಿ ಮಾಡ್ತಾವು. ಕಾಯ ಅಂದ್ರೆ ದೇಹದಿಂದ ನಡೀತಕ್ಕಂಥ ಕ್ರಿಯೆಗಳು. ಯಾವುದು? ಈ ದೇಹದಿಂದ ಯಾರಿಗಾದರೂ ಹಿಂಸೆಯನ್ನು ಮಾಡಿದ್ರೆ ಅದು ದೇಹದಿಂದಾಗುವ ಪಾಪ. ಈ ದೇಹದಿಂದ ಪರಧನ ಅಪಹರಿಸಿದ್ರೆ ಅದು ದೇಹದಿಂದಾದ ಪಾಪ. ಈ ದೇಹವನ್ನು ಪರಸತಿಯರ ರತಿಗೆ ಒಳಪಡಿಸಿದ್ರೆ ಅದು ದೇಹದಿಂದಾಗುವ ಪಾಪ. ಈ ದೇಹವನ್ನು ನಡೆಯಬಾರದಲ್ಲಿ ನಡೆಸಿದ್ರೆ ಅದು ದೇಹದಿಂದಾಗುವ ಪಾಪ. ಇವೆಲ್ಲ ದೇಹಕ್ಕೆ ಸಂಬಂಧಪಟ್ಟ ಪಾಪಗಳ್ರಿ. ಅರ್ಥ ಆತಲ್ಲ? ಎರಡನೇದ್ದು ವಾಕ್ಯ ಅಂದರೆ ಮಾತು. ಮಾತಿಂದ ಒಂದಿಷ್ಟು ಪಾಪಗಳಕ್ಕಾವು. ಯಾವ ಪಾಪಗಳು ಅಂದ್ರೆ, ಯಾವ ನಮ್ಮ ಮಾತು ಮತ್ತೊಬ್ಬರ ಮನಸ್ಸಿಗೆ ಘಾಸಿಯನ್ನು ಮಾಡಿದ್ರೆ, ಯಾವ ಮಾತು ಮತ್ತೊಬ್ಬರ ಮನೆಯನ್ನು ನಾಶ ಮಾಡಿದ್ರೆ, ಯಾವ ಒಂದು ಮಾತು ಒಂದು ಸಂಘಟನೆಯನ್ನು ನಾಶ ಮಾಡಿದ್ರೆ, ಯಾವ ಒಂದು ಮಾತು ನಮ್ಮ ಜೊತೆಗಿರ್ತಕ್ಕಂಥವ್ರಿಗೆ ಅಹಿತವನ್ನು ಉಂಟು ಮಾಡಿದ್ರೆ, ಆ ಎಲ್ಲ ಮಾತುಗಳು ಕೂಡ ಪಾಪಕ್ಕ ಕಾರಣಕ್ಕಾವು. ಬರೀ ಮಾತಿನಾಗೂ ಇಷ್ಟ ಐತಿ ನೋಡ್ರಿ. ಮಾತು ತಪ್ಪಿದ್ರೆ ಅದು ಪಾಪಕ್ಕ ಕಾರಣಕ್ಕೈತಿ. ಯಾವ ಮಾತಿನಿಂದ ಮತ್ತೊಬ್ಬರ ಮನಸ್ಸಿಗೆ ಭಾಳ ನೋವಾಯ್ತಂದ್ರೆ ಆ ನೋವು ನಮಗೆ ಪಾಪವಾಗಿ ಕಾಡ್ತೈತಿ. ಯಾವ ಮಾತು ಕೊಟ್ಟು ತಪ್ಪಿದ್ರೆ ಅದು ಒಂದು ಪಾಪವಾಗಿ ಜೀವಾತ್ಮನನ್ನು ಕಾಡ್ತೈತಿ. ಅದು ಒಂದು ಕಾಲಕ್ಕೆ ನ್ಯಾಲ್ಗಿಗೆ ಭಾಳ ಮಹತ್ವವಿತ್ತು. ಒಮ್ಮೆ ಮಾತು ಕೊಟ್ಟಾರ ಅಂದ್ರೆ ಜೀವ ಕಳ್ಕೊಂಡಂಗೆ ಮಾಡ್ತಿದ್ರು ಮಾತು ಉಳಿಸ್ಕೊಳಕ. ಭಾಳ ಕಿಮ್ಮತ್ತು, ಭಾಳ ಕಿಮ್ಮತ್ತು. ಅವ ಸಾಹುಕಾರ ಇವ ಬಡವ ಅಂತಲ್ಲ, ಎಲ್ಲರೊಳಗೂ ಮಾತಿಗೆ ಭಾಳ ಮಹತ್ವ ಇತ್ತು, ಕಿಮ್ಮತ್ತಿತ್ತು. ಇವತ್ತು ಆ ಮಾತಿಗೆ ಬೆಲೆನೇ ಇಲ್ರಿ. ಮಾತು ಕೊಡೋದಂದ್ರೂ ಗೊತ್ತಿಲ್ಲ, ತಗೊಳ್ಳೋದಂದ್ರೂ ಗೊತ್ತಿಲ್ಲ. ಹೇಳೋದು ಹೇಳೋದು, ನಾಳೆಗೆ ಬಂದು ಮಾತು ತಿರುಗಿಸೋದು, ನಿನ್ನೆ ಹೇಳಿದ್ದನ್ನು ಇವತ್ತಿಲ್ಲ ಅನ್ನೋದು, ಸುಳ್ಳು ಹೇಳೋದು, ಎಷ್ಟು ಬೇಕೋ ಅಷ್ಟು, ಎಟ್ಟು ಬೇಕಟ್ಟು ಕೀಳು ಮಟ್ಟಕ್ಕೆ ಇವತ್ತಿನ ಜನ ಇಳಿದ್ಬಿಟ್ಟ.
ಮೊದಲಿನ ಕಾಲದಾಗ ಹೆಂಗಿತ್ತಂದ್ರೆ, ಮಾತು ಕೊಟ್ಟಿವಂದ್ರೆ ಅದನ್ನು ನಡೆಸೇ ತೀರಬೇಕು. ನಡ್ಸಕ್ಕಾಗಿಲ್ಲ ಅಂದ್ರೆ ಜೀವ ಕಳ್ಕೋಬೇಕು ಹೊರತು ಆ ಮಾತು ತಪ್ಪಬಾರ್ದು. ಜೀವ ಕಳ್ಕೊಳಕ್ಕೆ ಅಡ್ಡಿ ಇಲ್ಲ, ಆದ್ರೆ ಮಾತಿಗೆ ತಪ್ಪಬಾರ್ದು. ಹಂಗ ಆ ಜೀವಕ್ಕೆ ಸಮಾನವಾಗಿ ಮಾತು ಕೊಟ್ಟು ನಡೆಸ್ತಿದ್ರು ಅಂತ ಶಕ್ತಿ ಇತ್ತು ಅದಕ್ಕೆ. ಅದಕ್ಕೆ ಆಗಿನ ಕಾಲದಾಗ ಮಳೆ ಬರೋ ಹೊತ್ನಾಗ ಮಳೆ, ಬೆಳೆ ಬರೋ ಹೊತ್ನಾಗ ಬೆಳೆ ಎಲ್ಲ ಸಮೃದ್ಧಿ ಇತ್ತು. ನಾವು ಮಾತು ತಪ್ಪಾಕತ್ವಿ, ಪ್ರಕೃತಿ ತನ್ನ ಕೆಲಸನೂ ತಪ್ಸಾಕತ್ತು. ಯಾಕಂದ್ರೆ ನಾವು ಅದನ್ನ ನೋಡಿ ಅಂತೀವಲ್ಲ, ಹಿಂಗ್ಯಾಕೆ ಮಾಡ್ತೈತ್ರಿ ಪ್ರಕೃತಿ ಅಂದ್ರೆ, ನಮ್ಮನ್ನು ನೋಡಿ ಅದು ಮಾಡಾಕತ್ತೈತಿ. ನೀನು ನೆಟ್ಟಗಾಗು, ನಾನು ಸರಿ ಆಕ್ಕನೆ ಅಂತೈತದು. ನೀನು ಸರಿ ಇರು, ಮೊದಲ ಮಾತು ಕೊಟ್ಟಂಗೆ ನಡ್ಕೋ, ನಾನು ನಡ್ಕೊತೀನಿ. ಮತ್ತು ನೀನು ಹೇಳೋದೊಂದು, ಮಾಡೋದೊಂದು, ಇರೋದೊಂದು, ಎಲ್ಲದರೊಳಗೆ ವ್ಯತ್ಯಾಸ, ನಾನು ವ್ಯತ್ಯಾಸ. ಇದು ಏನಿಲ್ಲ, ಪ್ರಕೃತಿ ವೈಪರೀತ್ಯಗಳು ಮತ್ತೇನಲ್ಲ, ಮಾನವನ ನಡೆ ನುಡಿಯನ್ನು ಪ್ರತಿಬಿಂಬಿಸಾಕತ್ತಾವ ಇಷ್ಟೇ ನಮಗೆ. ಅದನ್ನ ನೋಡಿ ನಾವೇನು ಮಾಡಬೇಕು? ಕಲ್ಕೊಳ್ಳೋದು ಭಾಳ ಐತಿ, ಕಲ್ಕೊಳ್ಳೋದೈತಿ. ಪ್ರಕೃತಿ ಪಾಠ ಮಾಡಾಕತ್ತೈತಿ ನಮಗೆಲ್ಲ. ಏನಂತ? ಮಾತಿಗೆ ಭಾಳ ಮಹತ್ವ ಐತಿ ಅಂತ. ಆ ಮಾತಿನಿಂದ ಏನಾದರೂ ಕೆಡಿಸಿದ್ರೆ, ಆ ಮಾತುಗಳು ನೋವನ್ನುಂಟು ಮಾಡಿದ್ರೆ ಅದು ಭಾಳ ದೊಡ್ಡ ಪಾಪವಾಗಿ ನಮ್ಮನ್ನು ಕಾಡ್ತೈತಿ. ಮೂರನೇದ್ದು ಮನಸ್ಸು. ಮನಸ್ಸಿನಿಂದಾಗುವ ಪಾಪಗಳು ಹಲವು. ಅವು ಹೆಂಗಿರ್ತಾವಂದ್ರೆ, ದೇಹ ಅಲ್ಲಿ ಭಾಗವಹಿಸಿರಾಕಿಲ್ಲ, ಮಾತಿನಿಂದ ಆ ವಿಚಾರ ಹೊರಗೆ ಬಿದ್ದಿರಾಕಿಲ್ಲ. ಆದ್ರೆ ಮನಸ್ಸಿನ್ಯಾಗ ಯಾವುದನ್ನು ವಿಚಾರ ಮಾಡಬಾರ್ದೋ, ಯಾವುದನ್ನು ನೆನಿಬಾರ್ದೋ, ಯಾವುದನ್ನು ಬಯಸಬಾರ್ದೋ, ಅದನ್ನು ಬಯಸಿದ್ರೆ, ಅದನ್ನು ಕೂಡಿದ್ರೆ, ಅದರ ಕುರಿತು ವಿಚಾರ ಮಾಡಿದ್ರೆ ಅದು ನಮಗೆ ಪಾಪವನ್ನು ತಂದು ಕೊಡ್ತೈತಿ. ಇವು ಮನಸ್ಸಿನಿಂದಾಗೋ ಪಾಪಗಳು. ಅರ್ಥ ಆದವಲ್ರಿ? ಪಾಪ ಎಲ್ಲಿಂದ ಅಕ್ಕವ? ಕಾಯ, ವಾಚ, ಮನಸ್ಸ, ಇವುಗಳಿಂದ ಪಾಪಗಳಕ್ಕವ. ಇಡೀ ಪಾಪಗಳಿಗೆ ಮೂರೇ ಮೂರು ಆಧಾರ: ದೇಹ, ಮಾತು ಮತ್ತು ಮನಸ್ಸು. ಇಂಥ ಪಾಪಗಳನ್ನು ಹಲವು ಜನ್ಮದಿಂದ ಮಾಡ್ಕೋತ ಬಂದು ಈ ಜನ್ಮದೊಳಗೂ ಮಾಡಿರ್ತೀವಿ. ಅವು ಒಮ್ಮೊಮ್ಮೆ ನಮ್ಮ ತಿಳುವಳಿಕೆಗೆ ಒಳಪಟ್ಟು ಏನೋ ಒಂದೊಂದು ಒತ್ತಡಗಳಿಗೆ ಒಳಗಾಗಿ ಮಾಡಿರ್ತೀವಿ. ಒಮ್ಮೊಮ್ಮೆ ನಮಗೆ ತಿಳಿದಿರುವುದಿಲ್ಲ, ಇದು ಪಾಪ ಆಕೈತಿ ಅಂತ ತಿಳಿದಿರುವುದಿಲ್ಲ, ತಿಳಿಲಾರ್ದನೂ ಮಾಡಿಬಿಟ್ಟಿರ್ತೀವಿ. ಹಿಂಗೆ ತಿಳಿದೋ ತಿಳಿಯದೆಯೋ ತ್ರಿಕರಣಗಳಿಂದ ಉಂಟಾದ ಪಾಪಗಳನ್ನು ಕಳ್ಕೊಲಿಲ್ಲಂದ್ರೆ ಈ ಮಾನವ ಬದುಕಿಗೆ ಸಂಕಷ್ಟಗಳು, ತೊಂದರೆಗಳು ತಪ್ಪಿದ್ದಲ್ಲ. ನಮ್ಮ ಬದುಕಿಗೆ ಬರೋ ಕಷ್ಟಗಳೆಲ್ಲ ನಾವು ಮಾಡಿದ ಪಾಪದ ಪ್ರತಿಫಲಗಳೇ ಆಗಿರ್ತವ. ಹಂಗಾರೆ ಇಂಥ ಪ್ರತಿಫಲಗಳಿಂದ ಜರ್ಜರಿತನಾಗಿ ಮಾನವ ಸ್ವಲ್ಪ ಇದರಿಂದ ನಾ ಮುಕ್ತರೇ ಆಗಬೇಕಲ್ಲಪ್ಪ ಅಂತ ಅನ್ಕೊಂಡಾಗ ಕಣ್ಣು ಮುಂದೆ ಬರ್ತಾವ ಮಾಡಿದ ಪಾಪಗಳು. ಯಾರಿಗೆ ಮಾತಾಡಿದ್ದು, ಯಾರಿಗೆ ತೊಂದರೆ ಕೊಟ್ಟಿದ್ದು, ಯಾರಿಗೆ ಕಷ್ಟ ಮಾಡಿದ್ದು, ಅವೆಲ್ಲ ನೆನಪಿಗೆ ಬಂದಾಗ ಅನಿಸೈತಿ, ಈ ಪಾಪಗಳನ್ನ ಯಾಕಾರ ಮಾಡಿದ್ನೋ ನಾನು, ಇವುಗಳನ್ನು ಮಾಡಿದ್ದು ಇವತ್ತು ನನಗಿಷ್ಟು ಕಷ್ಟವಾಗಿ ಪರಿಣಮಿಸೈತಿ, ಹಂಗಾರೆ ಇದರಿಂದ ಮುಕ್ತಿಯರ ಹೆಂಗಪ್ಪ, ಪರ ಇಷ್ಟು ನಿನಗೆ ಪ್ರಾಯಶ್ಚಿತ್ತ ಆಗೈತಲ್ಲ, ಮಾಡಿದ ತಪ್ಪನ್ನು ಅರಿವು ಆಗೈತಲ್ಲ, ಹಂಗಾರೆ ಅಷ್ಟೊಂದು ಪಾಪಗಳನ್ನು ಅನುಭವಿಸದೆ ಆ ಪಾಪಗಳ ಹೊರೆಯನ್ನು ಒಂದೇ ಒಂದು ಕ್ಷಣಾರ್ಧದಲ್ಲಿ ಕಳ್ಕೊಳಕ ನಿನಗಿರೋ ದಾರಿ ಯಾವುದು ಅಂತ ಕೇಳಿದರೆ ಶ್ರೀ ವಿಭೂತಿಯ ಧಾರಣೆ ಸಕಲ ಪಾಪಗಳನ್ನು ನಿವಾರಣೆ ಮಾಡ್ತೈತಿ. ಪರಮಾತ್ಮನ ಬೆಳಗು ವಿಭೂತಿಯಾಗಿ ಬಂದು ನಿನ್ನಲ್ಲಿ ಧರಿಸಲ್ಪಟ್ಟು ಸಕಲ ಪಾಪಗಳ ನಿವಾರಣೆಗೆ ವಿಭೂತಿ ಕಾರಣವಾಗಿರ್ತೈತಿ. ಅದಕ್ಕಾಗಿ ಹಲವು ಜನ್ಮದಲ್ಲಿ ಮಾಡಿದ ಪಾಪ ಎಂತು ಹೋಗುವುದೆಂದು ಚಿಂತಿಸಬೇಡ. ಒಂದು ಉದಾಹರಣೆ ಕೊಡ್ತಾರೆ. ಕಹಿ ಸೋರೆಕಾಯ ತಂದು ವಿಭೂತಿಯ ತುಂಬಿಡಲ್ಕೆ ಮೂರು ದಿವಸಕ್ಕದು ಸಿಹಿಯಪ್ಪುದು. ಇದನ್ನು ಪರೀಕ್ಷೆ ಮಾಡಿ ನೋಡಿರ್ಬೇಕಾದ್ರೆ ಸತ್ಯ ಇದು. ಸೋರೆಕಾಯಿ ಕಹಿ ಗುಣ ಇರ್ತೈತಲ್ಲ, ಕಹಿಯಾದ ಸೋರೆಕಾಯಿಯನ್ನು ತಗೊಂಡು ಅದರೊಳಗೆ ಹೆಚ್ಚಿ ವಿಭೂತಿಯನ್ನು ಏನಾದರೂ ನಾವು ತುಂಬಿ ಮೂರು ದಿನ ಇಟ್ಟು ಕಾದ್ರೆ ಅದರೊಳಗಿನ ಕಹಿಯನ್ನು ವಿಭೂತಿ ಹೀರಿ ಆ ಕಹಿ ಸೋರೆಕಾಯಿಯನ್ನು ಸಿಹಿಯಾಗಿ ಮಾಡ್ತಕ್ಕಂಥ ಶಕ್ತಿ ವಿಭೂತಿ ಒಳಗೈತಿ. ಹಾಗೆ ಆ ಭಸ್ಮವನ್ನು ಕಹಿಯಾಗಿರೋ ಗುಣಗಳು ಪಾಪಗಳನ್ನು ಒಳಗೊಂಡ ಈ ಮಾನವ ಧರಿಸಿದರೆ, ವಿಭೂತಿ ಸ್ನಾನವನ್ನು ಮಾಡಿದರೆ, ವಿಭೂತಿ ಧೂಳನವನ್ನು ಮಾಡಿದರೆ ಇವನೊಳಗಿರುವ ಕಹಿ ಗುಣವಾದ ಕರ್ಮಫಲವನ್ನು, ದುರಿತವನ್ನು, ದುಗುಡ ದುಮ್ಮಾನಗಳನ್ನು ತಾನು ಹೀರ್ಕೊಂಡು ಇವನನ್ನು ವಿಭೂತಿ ತಾನು ಹೆಂಗೆ ಶುದ್ಧ ಐತಲ್ಲೋ ಹಂಗೆ ಇವನನ್ನು ನಿರ್ಮಲಾತ್ಮನನ್ನಾಗಿ ಮಾಡ್ತೈತಿ. ಸೋರೆಕಾಯಿ ಕಹಿ ಗುಣ ಕಳೆದಂಗ ಈ ಮಾನವನ ಅಂತರಂಗದ ದುರ್ಗುಣದ ಕತ್ತಲೆಯನ್ನು ಕಳೆದು ಅಂಗದಲ್ಲಿ ಶಿವಕಳೆಯ ಬೆಳಕನ್ನು ತಂದುಕೊಡೋದೇ ವಿಭೂತಿ. ವಿಭೂತಿ ಮುಂದವ್ರು ಎಷ್ಟು ಚಂದ ಹೇಳ್ತಾರ, ಹಲವು ಜನರ ಕೊಂದು ಬಂದ ಸೊನೆಗಾರನ ಕತ್ತಿಯಾದರೇನು, ಪರುಷ ಮುಟ್ಟಲ್ಕೆ ಹೊನ್ನಪ್ಪುದು ತಪ್ಪದು. ಎಷ್ಟೋ ಜನರನ್ನು ಕೊಂದಂಥ ಕತ್ತಿ ಇರಬಹುದು, ಅಷ್ಟೊಂದು ಪಾಪಗಳನ್ನು ಮಾಡಿದ ರಕ್ತವನ್ನೇ ಕಂಡ ಕತ್ತಿಯಾಗಿರಬಹುದು. ಪರುಷಮಣಿಯನ್ನು ಮುಟ್ಟಿದರೆ ಅದು ಎಲ್ಲವನ್ನ ಕಳ್ಕೊಂಡು ಅದು ಲೋಹ ಹೋಗಿ ಹೊನ್ನು ಚಿನ್ನವಾಗಿ ತಾನು ಪರಿವರ್ತನೆ ಆಗ್ತೈತಿ. ಹಾಗೆ ಹಲವು ಪಾಪಗಳು ನಮ್ಮಲ್ಲಿದ್ದರೂ ಕೂಡ ಶ್ರೀ ವಿಭೂತಿ ಭಕ್ತನ ಲಲಾಟದಲ್ಲಿ ಬರೆಯಲ್ಕೆ ತ್ರಿಪುಂಡ್ರ ರೇಖೆ ಅಂತಾರೆ ಇದಕ್ಕೆ. ಮೂರು ಬೆರಳು ಭಸ್ಮ ಈ ಭಕ್ತನ ಲಲಾಟದಲ್ಲಿ ಧರಿಸಲ್ಕೆ ಆ ಭಕ್ತನ ಪಾಪಗಳೆಲ್ಲ ಪಲ್ಲಟವಪ್ಪುವ ನೋಡ. ಎಲ್ಲ ಪಾಪಗಳು ಅಲ್ಲಿಂದ ಕಿತ್ತು ಹೊಕ್ಕವ, ನಾಶ ಆಕ್ಕವ. ಪಾಪರಹಿತನನ್ನಾಗಿ ಈ ಭಕ್ತನನ್ನು ಮಾಡೋದು ಯಾವುದು ಅಂದ್ರೆ ಗುರು ಬಸವಣ್ಣನವರು ಅಷ್ಟಾವರಣದಲ್ಲಿ ತೋರಿಕೊಟ್ಟ ವಿಭೂತಿ. ವಿಭೂತಿ ಚಂದನಾದಿಗಳು ಭಂಡಾರಾದಿಗಳನ್ನು ಬಿಟ್ಟು ಅವೆಲ್ಲವನ್ನ ಮೀರಿದ್ದು ವಿಭೂತಿ.
ಅರ್ಥ ಆತಲ್ರಿ? ಯಾವ ಚಂದನ, ಕುಂಕುಮ, ಅರಿಶಿಣ, ಅಂಗಾರ, ಬಂಗಾರ ಅದಾವಲ್ಲ, ಅವ್ಯಾವುದು ಅಲ್ಲ. ಲಿಂಗವಂತರಿಗೆ ಸರ್ವಶ್ರೇಷ್ಠವಾದದ್ದು ಶ್ರೀ ವಿಭೂತಿ. ಯಾಕಂದ್ರೆ ಶಿವನ ಬೆಳಕೇ ವಿಭೂತಿ, ಶಿವನ ಮೈ ಬೆಳಗೇ ವಿಭೂತಿ. ಆ ಪರಮಾತ್ಮನ ಕಾರುಣ್ಯವೇ ಬೆಳಕಾಗಿ ನಮ್ಮಲ್ಲಿಗೆ ಬಂದಿರ್ಬೇಕಾರ. ಮತ್ತು ಶಿವನ ಬೆಳಕು ಮೀರಿದ್ದೇನಾರ ನಿಮ್ಮ ಕುಂಕುಮ ಅರಿಶಿಣದಾಗಿತ್ತು ಅಂದ್ರೆ ಅಡ್ಡಿ ಇಲ್ಲ, ಮತ್ತು ಒಪ್ಕೊಂತೀವಿ ನಾವು. ಅವು ಯಾವ ಶಿವನಿಂದ ಬಂದು ಅಲ್ಲ, ಅವು ಮಧ್ಯದ್ದು ಶೃಂಗಾರ ಸಾ.